ಮೊಸರು ನಾವು ಬಳಕೆ ಮಾಡ್ಬೇಕಾದ್ರೆ ಅದನ್ನು ಹಗಲೊತ್ತಲ್ಲಿ ತಿನ್ಬೋದಾ, ರಾತ್ರಿ ಹೊತ್ತು ತಿನ್ಬೋದಾ? ಮೊಸರನ್ನ ಹಗಲೊತ್ತಲ್ಲಿ ಖಂಡಿತವಾಗಿ ತಿನ್ಬೋದು, ಆದರೆ ರಾತ್ರಿ ಮಾತ್ರ ತಿನ್ನಬಾರ್ದು ಮೊಸರು. ರಾತ್ರಿ ಯಾಕೆ ತಿನ್ನಬಾರ್ದು ಅಂತ ಹೇಳಿದ್ರೆ ಅದರಿಂದ ಕಫ ಜಾಸ್ತಿ ಉಂಟಾಗತ್ತೆ, ಮತ್ತು ಶ್ರೋತ್ ಅಂದರೆ ಈ ರೆಸ್ಪಿರೇಟರಿ ಡಿಸಾರ್ಡರ್ಸ್ ಜಾಸ್ತಿ ಆಗೋಗುತ್ತೆ. ಅದಲ್ಲಿ ಅಭಿಸಂಧಿ ಗುಣ ಇರೋದ್ರಿಂದ ಎಲ್ಲ ಸ್ರೋತಸ್ಗಳೆಲ್ಲ ಕಟ್ಕೊಂಡ್ಬಿಡುತ್ತೆ. ಹಾಗಾಗಿ ರಾತ್ರಿ ಹೊತ್ತು ಮೊಸರನ್ನ ತಿನ್ನಬಾರ್ದು. ಮೊಸರನ್ನ ಹೇಗೆ ಮಾಡಬೇಕು? ಮೊದಲನೇ ದಿನ ನಾವು ಹಾಲು, ಇದು ಹಸುವಿನ ಹಾಲಾಗಲಿ ಅಥವಾ ಎಮ್ಮೆ ಹಾಲಾಗಲಿ ಅಥವಾ ಮೇಕೆ ಹಾಲಾಗಲಿ, ಈ ಹಾಲುಗಳಿಗೆ ನಾವು ಸ್ವಲ್ಪ ಸ್ಟಾರ್ಟರ್, ಸೊ ಹೆಪ್ಪಗೆ ಒಂಚೂರು ಒಂದು ಸ್ಪೂನಷ್ಟು ಹೆಪ್ಪಗೆ ಮೊಸರು ಹಾಕ್ಬಿಟ್ಟು ಆಮೇಲೆ ಅದನ್ನು ಮೊಸರು ಮಾಡಬೇಕು. ಮಾರನೇ ದಿನ ಬೆಳಗ್ಗೆ ಮೊಸರಾಗಿರುತ್ತೆ. ತೀರಾ ಜಾಸ್ತಿ ಆದರೆ ಹುಳಿ ಆಗೋಗುತ್ತೆ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ನಾವು ಕೆಲವು ಸಲ ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಬೆಳಗ್ಗೆ ಕೂಡ ಹೆಪ್ಪಗೆ ಹಾಕ್ಬೋದು. ಆದರೆ ಈ ಚಳಿಗಾಲದಲ್ಲಿ ನಾವು ರಾತ್ರಿನೇ ಹೆಪ್ಪು ಹಾಕ್ಬೋದು. ಯಾವ್ಯಾವ ಋತು ಒಳಗೆ ನಾವು ಮೊಸರು ತಿನ್ಬೋದು? ಶಿಶಿರ ಋತುದಲ್ಲಿ, ಹೇಮಂತ ಮತ್ತು ಮಳೆಗಾಲದಲ್ಲಿ, ವರ್ಷ ಋತು, ಈ ಋತುಗಳಲ್ಲಿ ನಾವು ಮೊಸರನ್ನ ಚೆನ್ನಾಗಿ ತಿನ್ಬೋದು. ಹಗಲೊತ್ತಲ್ಲಿ ಮೊಸರನ್ನ ತಿನ್ಬೇಕಾದ್ರೆ ನಾವು ಹೇಗೆ ತಿನ್ನಬೇಕು? ಹಾಗೆ ತಿನ್ಬೇಕಾ ಇಲ್ವಾ? ಸೊ ಮೊಸರು ತಿನ್ಬೇಕಾದ್ರೆ ಯಾವಾಗಲೂ ನಾವು ಸ್ವಲ್ಪ ಉಪ್ಪು ಹಾಕೋಬೇಕು, ಅಥವಾ ಉಪ್ಪು ಬೇಡ ಅಂತ ಹೇಳೋರು ಸಕ್ಕರೆ ಅಥವಾ ತುಪ್ಪ ಹಾಕ್ಕೊಂಡು ತಿನ್ಬೋದು. ಈ ರೀತಿ ತಿನ್ನೋದ್ರಿಂದ ಅದು ದೇಹಕ್ಕೆ ಪುಷ್ಟಿಕರವಾಗಿರುತ್ತೆ. ಮೊಸರು ಯಾರು ತಿನ್ನಬಾರ್ದು? ಯಾರಿಗೆ ಕೆಮ್ಮು ಎಲ್ಲ ಇರುತ್ತಲ್ಲ, ದಮ್ ಇರುತ್ತಲ್ಲ, ಆಸ್ತಮಾ ಇರೋರು, ಮತ್ತು ಬ್ಲೀಡಿಂಗ್ ಡಿಸಾರ್ಡರ್ಸ್ ಇರೋರು, ಅಂದರೆ ರಕ್ತಪಿತ್ತ ಇಂಥ ಕಾಯಿಲೆಗಳಲ್ಲಿ ಮೊಸರು ವರ್ಜ, ಇದನ್ನು ತಗೊಳ್ಳೇಬಾರ್ದು. ಇದು ತಗೊಳ್ಳೋದ್ರಿಂದ ಅವ್ರಿಗೆ ತೊಂದರೆ ಜಾಸ್ತಿ ಆಗತ್ತೆ. ಇವಾಗ ಮೊಸರು ಮಾಡ್ಬೇಕಾದ್ರೆ ನಾವು ಮೊಸರು ಕೂಡ ಬೇರೆ ಬೇರೆ ಗುಣ ಉಳ್ಳುವಂತಾಗಿರುವಂಥದ್ದೇ. ಈ ಹಸುವಿನ ಹಾಲಿಂದು ಏನಿರುತ್ತೆ ಅದಕ್ಕೆ ತುಂಬ ಉತ್ತಮವಾಗಿರೋಂಥ ಗುಣಗಳಿದೆ. ಸೊ ಹಸುವಿನ ಹಾಲಿಂದ ಮಾಡಿರೋಂಥ ಏನು ನಮ್ಮ ಮೊಸರೇನಿದೆ, ಇದು ನಾವು ಎಲ್ಲ ಸಾಮಾನ್ಯವಾಗಿ ಎಲ್ಲರೂ ಬಳಕೆ ಮಾಡ್ಬೋದು. ಇದು ಮೇಲಿನ ಭಾಗ ಏನಿರುತ್ತೆ, ಮಸ್ತು ಅಂತ ಏನಿರುತ್ತೆ, ಆ ದಧಿ ಮೇಲಿನ ಭಾಗ ಏನಿರುತ್ತೆ ಅದು ನಾವು ಉಪಯೋಗಕ್ಕೆ ಬರ್ತೀವಿ. ಅದನ್ನು ಈ ಗ್ರಹಣಿ, ಬೇದಿ ಇಂಥ ಕಾಯಿಲೆಗಳಲ್ಲಿ ಇದನ್ನು ನಾವು ತೆಗೆದ್ಬಿಟ್ಟು ಉಪಯೋಗಿಸಿದ್ರೆ ಅದು ತುಂಬ ಒಳ್ಳೆಯದು. ಅಂದರೆ ಈ ಹಾಲಿರುತ್ತಲ್ಲ, ಹಸುವಿನ ಹಾಲು, ಹಸುವಿನ ಹಾಲಲ್ಲಿ ಮೇಲಿನ ಕೆನೆ ಫಸ್ಟು ತೆಗೆದ್ಬಿಟ್ಟು ನಾವು ಏನು ಮೊಸರು ಮಾಡ್ತೀವಿ ಅಂಥ ಮೊಸರನ್ನ ನಾವು ಬೇದಿ ಅಥವಾ ಈ ಎಲ್ಲ ಈ ಕ್ರಾನ್ಸ್ ಡಿಸೀಸು, ಅಲ್ಸರೇಟಿವ್ ಕೊಲೈಟಿಸು ಇಂಥ ಎಲ್ಲ ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತಲ್ಲ, ಇಂಥವರು ಇಂಥ ಮೊಸರನ್ನ ತಗೋಬೇಕು.
ಈ ಬಫೆಲೋ ಅಥವಾ ಎಮ್ಮೆ ಹಾಲಿಂದ ಮಾಡಿರೋಂಥ ಮೊಸರೇನಿದೆ, ಇದು ಯಾರ್ಯಾರು ತಿನ್ಬೇಕು? ಈ ಎಮ್ಮೆ ಹಾಲಿಂದ ಮಾಡಿರೋಂಥ ಮೊಸರು ಯಾರಿಗೆ ನಿದ್ದೆ ಬರಲ್ವೋ, ಕಫ ಯಾರಿಗೆ ಜಾಸ್ತಿ ಮಾಡಬೇಕೋ ಅಂಥವ್ರು ಅದನ್ನು ತಿನ್ನಬೇಕು. ಅದು ಸ್ವಲ್ಪ ಮಂದತನ ತರುತ್ತೆ ಮನೆ ಅಂದರೆ ದೇಹಕ್ಕೆ. ಸೊ ಇದು ಮೊಸರು ನಾವು ತುಂಬ ವೀಕ್ನೆಸ್ ಇರುತ್ತೆ, ಅವರು ಸ್ವಲ್ಪ ಶಕ್ತಿ ಬರಬೇಕು ಅಂತ ಹೇಳಿದ್ರೆ ಇಂಥವ್ರು, ಅದು ಈ ಕುಸ್ತಿ ಆಡೋಂಥವ್ರು ಇಂಥವರೆಲ್ಲ ಇದನ್ನ ಬಳಕೆ ಮಾಡ್ತಾರೆ. ಮೇಕೆ ಮೊಸರು ಯಾರಿಗೂ ಒಳ್ಳೇದು? ಮೇಕೆ ಹಾಲಿಂದ ಮಾಡಿರೋಂಥ ಮೊಸರು ಏನಿದೆ ಇದು ಎಲ್ಲ ರೆಸ್ಪಿರೇಟರಿ ಡಿಸಾರ್ಡರ್ಸ್ಗೆ, ಟ್ಯೂಬರ್ಕ್ಯುಲೋಸಿಸ್ ಆಗಲಿ, ಕ್ಷಯ ಆಗಲಿ ಅಥವಾ ಆಸ್ತಮಾ ಆಗಲಿ, ಎಲ್ಲ ಕಾಯಿಲೆಗಳಿಗೂ ತುಂಬ ಒಳ್ಳೆಯದು. ಅದನ್ನು ಈ ಹಸುವಿನ ಹಾಲು ಜೀರ್ಣ ಆಗಲ್ಲ ಅಂತ ಹೇಳ್ತಾರಲ್ಲ, ಹಸುವಿನ ಹಾಲಿಂದ ಮಾಡಿರೋಂಥ ಮೊಸರು ಯಾರಿಗೆ ಜೀರ್ಣ ಆಗಲ್ವೋ ಅಂಥವ್ರಿಗೆ ಮೇಕೆ ಮೊಸರು ನಾವು ಕೊಡ್ಬೋದು. ಮೊಸರು ಪೂರ್ತಿ ರೀತಿ ಆಗದೆ ಇದ್ರೆ ಅದಕ್ಕೆ ನಾವು ಮಂದ ಅಂತೀವಿ. ಮಂದ ಆಗಿರೋಂಥ ಮೊಸರು ಅದು ಮಂದತನ ತರುತ್ತೆ. ಅಂದ್ರೆ ಇಂಥ ಮೊಸರು ತಿಂದ್ರೆ ಅಂದ್ರೆ ಪೂರ್ತಿ ಹೆಪ್ಪಾಗಿರಲ್ಲ, ಅದು ಸ್ವಲ್ಪ ಹಾಲು ಹಾಲೇ ಇರುತ್ತೆ. ಕೆಲವ್ರಿಗೆ ಇದು ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ, ಸ್ವಲ್ಪ ಹುಳಿ ಆಯ್ತು ಮೊಸರು ಅಂದ್ರೆ ಅದಕ್ಕೆ ಸ್ವಲ್ಪ ಹಾಲು ಬೆರೆಸ್ಬಿಡ್ತಾರೆ. ಇಂಥ ಮೊಸರು ತಗೋಬಾರ್ದು, ಯಾಕಂದ್ರೆ ಇದು ದೇಹದಲ್ಲಿ ದಾಹ ಉಂಟು ಮಾಡುತ್ತೆ. ದಾಹ ಉರಿ ಉರಿ ದಾಹ ಉಂಟು ಮಾಡ್ತು ಅಂತ ಹೇಳಿದ್ರೆ ಅವಾಗ ಮಲಮೂತ್ರ ವಿಸರ್ಜನೆ ಪದೇ ಪದೇ ಕೆಲವರು ಏನಾಗುತ್ತೆ, ಊಟ ಆಗಿದ ತಕ್ಷಣ ನಾನು ಮೋಷನ್ಗೆ ಹೋಗ್ಬೇಕು ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಇಂಥದ್ದು ಏನಾದ್ರು ತಿನ್ನೋದ್ರಿಂದ ಕೆಲವ್ರಿಗೆ ಆಗತ್ತೆ. ಸೊ ಈ ಅಭ್ಯಾಸ ಇತ್ತು ಅಂತ ಹೇಳಿದ್ರೆ ಇದನ್ನ ಬಿಟ್ರೆ ಆ ಪ್ರಾಬ್ಲಮ್ಮು ಸರಿ ಹೋಗುತ್ತೆ. ಹಾಗೇನೆ ಮೊಸರಿಗೆ ನಾವು ಸಕ್ಕರೆ ಹಾಕೊಂಡು ತಿಂದ್ರೆ ಅದು ದೇಹಕ್ಕೆ ತುಂಬ ತಂಪು ಮಾಡುತ್ತೆ. ಅದನ್ನು ಈ ಗರ್ಭಿಣಿ ಹೆಂಗಸರಲ್ಲಿ ಇದನ್ನ 4ನೇ ತಿಂಗಳಲ್ಲಿ ಶ್ರೀಖಂಡ್ ಅಂತ ಹೇಳಿ ಮಾಡ್ತೀವಿ. ಈ ಶ್ರೀಖಂಡ್ ಅಂದ್ರೆ ಏನ್ ಗೊತ್ತಾ? ಈ ಮೊಸರನ್ನ ಒಂದು ತೆಳ್ಳಗಿರೋದು ಕೋರಾ ಕ್ಲಾತಲ್ಲಿ ಬಟ್ಟೆಯಲ್ಲಿ ಕಟ್ಬಿಟ್ಟು ಅದನ್ನ ನೇತು ಹಾಕಿರ್ತೀವಿ. ಅದರಿಂದ ನೀರ್ ಬರೋಂಥದ್ದೆಲ್ಲ ಇಳ್ಕೊಂಡು ಬಂದ್ಬಿಡತ್ತೆ. ಅದು ಇಳ್ಕೊಂಡು ಬಂದ್ಮೇಲೆ ಆ ಗಟ್ಟಿ ಮೊಸರು ಇರುತ್ತಲ್ಲ, ಆ ಗಟ್ಟಿ ಮೊಸರಿಗೆ ನಾವು ಸಕ್ಕರೆ ಹಾಕಿ ಅವ್ರಿಗೆ ಗರ್ಭಿಣಿ ಹೆಂಗಸರಿಗೆ 4ನೇ ತಿಂಗಳು ಮತ್ತೆ 5ನೇ ತಿಂಗಳಲ್ಲಿ ಇದನ್ನು ಕೊಡ್ತೀವಿ. ಇದನ್ನು ಕೊಡೋದ್ರಿಂದ ಹುಟ್ಟುವಂಥ ಮಕ್ಕಳಲ್ಲಿ ಮೂಳೆ ಮತ್ತು ಮಾಂಸದ್ದು ಏನು ಸ್ಟ್ರೆಂಗ್ತ್ ಬೇಕು ಅದೆಲ್ಲ ಬಲ ಅದೆಲ್ಲ ಇದರಿಂದ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹೇಳ್ತೀವಿ. ಹಾಗಾಗಿ ಇದನ್ನ ನಾವು ರೆಕಮೆಂಡ್ ಮಾಡ್ತೀವಿ. ದದಿ ಮಸ್ತು ಅಂತ ಹೇಳ್ತಾರೆ. ಅಂದ್ರೆ ನಾವು ಮೊಸರೆಲ್ಲ ಮಾಡಿಟ್ಟ ಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಕಲೆಕ್ಷನ್ ಆಗಿರುತ್ತೆ. ಈ ನೀರಿನ ಉಪಯೋಗ ತುಂಬ ಉತ್ತಮವಾಗಿದೆ, ಅದ್ಭುತವಾಗಿದೆ. ಇದನ್ನ ಕೆಲವರು ಡಿಟಾಕ್ಸ್ ಮಾಡಕ್ಕೆ ಅಂತಾನೆ ತಗೋತಾರೆ, ದೇಹನ ಡಿಟಾಕ್ಸ್ ಮಾಡಕ್ಕೆ ಅಂತ ಹೇಳಿ. ಅಂದ್ರೆ ಈ ಸ್ರೋತಸ್ಸನ್ನ ಎಲ್ಲನ್ನು ಶುದ್ಧಿಪಡಿಸಕ್ಕೆ ಅಂತ ಹೇಳ್ಬಿಟ್ಟು.
ಇದನ್ನು ಶುದ್ಧಿಪಡಿಸೋಕ್ಕೆ ಈ ನೀರು ಕುಡಿಬೇಕು. ಹಾಗೇನೆ ಇದು ದೇಹಕ್ಕೆ ಕೂಡ ಲೈಟ್ ತುಂಬ. ಸೊ ದೇಹದಲ್ಲಿ ಯಾವ ರೀತಿನೂ ಜಿಡ್ಡಿನ ಅಂಶ ಅಂದರೆ ಜಾಸ್ತಿ ಮಾಡಿಸಲ್ಲ. ಸ್ವಲ್ಪ ಈ ಫ್ಯಾಟು ಎಲ್ಲ ಇರೋರು ಇಂಥ ನೀರು ಕುಡಿಯೋದ್ರಿಂದ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಹಾಗೇನೆ ಇದು ಕೂಡ ಒಂಥರ ಈ ನಾವು IV fluids ಕೊಡ್ತೀವಲ್ಲ ಬೇದಿ ಆಗಿರೋರ್ಗೆ, ಸೊ ಇಂಥ ನೀರು ಕೊಡೋದ್ರಿಂದ ಈ ಬೇದಿ ಆಗೋರ್ಗೆ ಇದರಲ್ಲಿ ಉತ್ತಮವಾಗಿರೋಂಥ ಪ್ರಯೋಜನ ಆಗತ್ತೆ.